Carmel Dhyana, ದೈನಂದಿನ ವಾಚನಗಳ ಮೇಲಿನ ಧ್ಯಾನ. ಅಕ್ಟೋಬರ್ ಇಪ್ಪತ್ತೇಳನೇ ತಾರೀಕು ಸೋಮವಾರ. ಸಂತ ಪೌಲರು ರೋಮನರಿಗೆ ಬರೆದ ಪತ್ರದಿಂದ ವಾಚನ. ಸಹೋದರರೇ, ನಾವು ಶರೀರ ಸ್ವಭಾವದ ಹಂಗಿನಲ್ಲಿಲ್ಲ, ಅದರ ಆಶಾಪಾಶಗಳಿಗೆ ಅನುಗುಣವಾಗಿ ಬಾಳುವ ಹಂಗಿನಲ್ಲೂ ಇಲ್ಲ. ನೀವು ಶರೀರ ಸ್ವಭಾವಕ್ಕೆ ಅನುಸಾರವಾಗಿ ಬಾಳಿದರೆ ಖಂಡಿತವಾಗಿ ಸಾಯುವಿರಿ. ಪವಿತ್ರಾತ್ಮ ಅವರ ನೆರವಿನಿಂದ ದೈಹಿಕ ದುರಭ್ಯಾಸಗಳನ್ನು ದಮನ ಮಾಡಿದ್ದಾರೆ. ಯಾರು ಯಾರು ದೇವರ ಆತ್ಮಗೆ ಮಣಿದು ನಡೆಯುತ್ತಾರೋ ಅವರು ದೇವರ ಮಕ್ಕಳು. ದೇವರು ನಿಮಗೆ ದಯಪಾಲಿಸಿರುವ ಆತ್ಮ ನಿಮ್ಮನ್ನು ಮತ್ತೊಮ್ಮೆ ಗುಲಾಮನ ಗುಲಾಮರನ್ನಾಗಿಯೂ ಭಯಭೀತರನ್ನಾಗಿಯೂ ಮಾಡುವುದಿಲ್ಲ. ಬದಲಿಗೆ ನಿಮ್ಮನ್ನು ದೇವರ ಮಕ್ಕಳನ್ನಾಗಿ ಮಾಡುತ್ತದೆ. ಆ ಆತ್ಮವು ದ ಮೂಲಕವೇ ನಾವು ದೇವರನ್ನು ಅಪ್ಪ, ತಂದೆಯೇ ಎಂದು ಕರೆಯುತ್ತೇವೆ. ನಾವು ದೇವರ ಮಕ್ಕಳೆಂಬುದಕ್ಕೆ ದೇವರ ಆತ್ಮ ನಮ್ಮ ಅಂತರಾತ್ಮದೊಂದಿಗೆ ಸಾಕ್ಷಿ ನುಡಿಯುತ್ತದೆ. ನಾವು ಮಕ್ಕಳಾಗಿದ್ದರೆ ಹಕ್ಕು ಬಾಧ್ಯತೆ ಉಳ್ಳವರು ಹೌದು, ದೇವರ ಸೌಭಾಗ್ಯಕ್ಕೆ ಬಾಧ್ಯಸ್ಥರು, ಕ್ರಿಸ್ತ ಯೇಸುವಿನೊಡನೆ ಸಹ ಬಾಧ್ಯಸ್ಥರು. ಕ್ರಿಸ್ತ ಯೇಸುವಿನ ಯಾತನೆಯಲ್ಲಿಯೂ ನಾವು ಪಾಲುದಾರರಾಗಿದ್ದೇವೆ, ಈಗ ಅವರ ಮಹಿಮೆಯಲ್ಲಿಯೂ ಪಾಲುಗಾರರಾಗುತ್ತೇವೆ. ದೇವರ ವಾಕ್ಯವಿದು. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕಾರ್ಮೆಲ್ ಧ್ಯಾನವನ್ನು ಆಲಿಸುವ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಕೆಲವೊಮ್ಮೆ ಅನೇಕ ಜನರು ದುರಭ್ಯಾಸಕ್ಕೆ, ಕೆಟ್ಟ ಚಟಗಳಿಗೆ ಬಲಿಯಾಗಿ, ಅದಿರಬಹುದು ಬೇರೆ ಬೇರೆ ಕೆಟ್ಟ ಚಟಗಳು, ಆದರೆ ಅದನ್ನು ಬಿಡಬೇಕಂತ ಮನಸ್ಸಿದ್ರೂ ಆಗದೆ ಕೆಲವೊಮ್ಮೆ ಮನೋಶಾಸ್ತ್ರಜ್ಞರ ಸಲಹೆಯನ್ನು ಪಡೆದು, ಅದರ ಡಿ ಅಡಿಕ್ಷನ್ ಸೆಂಟರ್ ಅಂತ ಹೇಳ್ತೇವೆ, ಇಲ್ಲಿ ಹೋಗಿ ಈ ದುರಭ್ಯಾಸಗಳನ್ನು ಬಿಡಲು ಆಗದೆ ಬಳಲುವ ಅನೇಕ ಜನರು ಧ್ಯಾನ ಕೂಟಗಳಿಗೆ ಬಂದು ದೇವರ ವಾಕ್ಯದಿಂದ ಪ್ರೇರಿತರಾಗಿ, ಪವಿತ್ರಾತ್ಮರಿಂದ ಪ್ರೇರಿತರಾಗಿ ತಮ್ಮ ದುರಭ್ಯಾಸಗಳನ್ನು ಬಿಟ್ಟು ಹೊಸ ಜೀವನ ನಡೆಸಿದ ಉದಾಹರಣೆಗಳು ಅನೇಕ. ಏನು ಮನುಷ್ಯನಿಗೆ ಸಾಧ್ಯವಾಗದೆ ಹೋದದ್ದು ದೇವರಿಗೆ ಅಥವಾ ಅವರ ಆತ್ಮದಿಂದ ಪ್ರೇರಿತರಾದ ಅವರಿಗೆ ಸಾಧ್ಯವಾಯಿತು.
ಪ್ರಿಯ ಸಹೋದರ ಮತ್ತು ಸಹೋದರಿಯರೇ, ಇವತ್ತಿನ ಶುಭ ಸಂದೇಶದಲ್ಲಿ ಸಂತ ಪೌಲರು ಇದನ್ನೇ ಹೇಳುತ್ತಿದ್ದಾರೆ. ಪವಿತ್ರಾತ್ಮರ ನೆರವಿನಿಂದ ದೈಹಿಕ ದುರಭ್ಯಾಸಗಳನ್ನು ದಮನ ಮಾಡಲು ನಮ್ಮಿಂದ ಸಾಧ್ಯ. ನಾವು ಯಾರು ಶಾರೀರ ಸ್ವಭಾವದ ಹಂಗಿನಲ್ಲಿಲ್ಲ ಮತ್ತು ಅದರ ಆಶಾಪಾಶಗಳ ಅನುಗುಣವಾಗಿ ಅನುಗುಣವಾಗಿ ಬಾಳುವ ಬಾಳುವ ಹಂಗಿನಲ್ಲೂ ಇಲ್ಲ. ಯಾಕೆಂದರೆ ದೇವರ ಆತ್ಮ ನಮ್ಮನ್ನು ಸ್ವತಂತ್ರಗೊಳಿಸಿದೆ, ಗುಲಾಮರನ್ನಾಗಿ ಮಾಡಲಿಲ್ಲ, ಬದಲಾಗಿ ದೇವರ ಮಕ್ಕಳನ್ನಾಗಿ ಮಾಡಿದೆ. ದೇವರ ಮಕ್ಕಳು ಗುಲಾಮರಲ್ಲ, ಸ್ವತಂತ್ರ ಮಕ್ಕಳು. ಯಾವಾಗ ಈ ಒಂದು ಜ್ಞಾನೋದಯ ನಮ್ಮ ಜೀವನದಲ್ಲಿ ಆಗ್ತದೋ, ನಾವು ದೇವರ ಮಕ್ಕಳು ಎಂಬ ಜ್ಞಾನೋದಯ. ಒಂದು ಸಣ್ಣ ವಿಷಯ ಇದು. ಪ್ರತಿನಿತ್ಯ ನಾವು ಪರಲೋಕದಲ್ಲಿರುವ ನಮ್ಮ ತಂದೆ ಅಂತ ಪ್ರಾರ್ಥನೆ ಮಾಡ್ತೇವೆ, ದೇವರಿಗೆ ತಂದೆ ಅಂತ ಕರೀತೇವೆ. ಆದರೆ ದೇವರು ನನ್ನ ತಂದೆ, ನಾನು ಅವರ ಮಗು, ಅಥವಾ ನಾವು ದೇವರ ಮಕ್ಕಳು ಎಂಬ ಒಂದು ಆ ಅರಿವು ಅನೇಕ ಬಾರಿ ನಾವು ಅದನ್ನು ಮೌಖಿಕವಾಗಿ ಹೇಳುತ್ತೇವೆ. ಮೌಖಿಕವಾಗಿ ಹೇಳುವುದು ಒಂದು, ಆದರೆ ಅದರ ನಿಜವಾದ ಅರಿವು ಮತ್ತು ಅದರ ನಿಜವಾದ ಜ್ಞಾನೋದಯ ಆಗುವುದು ಇನ್ನೊಂದು. ಇದನ್ನು ನಾವು ರಿಯಲೈಸೇಷನ್ ಅಂತ ಹೇಳ್ತೇವೆ. ಅಂದರೆ ನಿಜವಾದ ಆಂತರಿಕ ಅರಿವು ನಮ್ಮ ಅಂತರಂಗದಲ್ಲಿ ನಾನು ದೇವರ ಮಗು ಅಂತ ಆದಾಗ ನಮ್ಮಲ್ಲಿ ಸ್ವತಂತ್ರತೆ ಆರಂಭವಾಗ್ತದೆ, ಗುಲಾಮಗಿರಿ ಕೊನೆಗೊಳ್ಳುತ್ತದೆ. ಯಾವುದು ಗುಲಾಮಗಿರಿ? ಖಂಡಿತ ಅದು ರಾಜಕೀಯವಲ್ಲ, ಸಾಮಾಜಿಕ ಅಲ್ಲ, ಬಾಹ್ಯ ಅಲ್ಲ. ನಮ್ಮ ನಾವು ಶಾರೀರಿಕ ಸ್ವಭಾವಗಳ ಗುಲಾಮರಾಗಿದ್ದೇವೆ, ಅದರ ಪ್ರಾಪಂಚದ ಆಶಾಪಾಶಗಳ ಗುಲಾಮರಾಗಿದ್ದೇವೆ, ನಾವು ಗುಲಾಮರಾಗಿದ್ದೇವೆ, ದೈಹಿಕ ದುರಭ್ಯಾಸಗಳ ಗುಲಾಮರಾಗಿದ್ದೇವೆ. ನಮ್ಮ ಮಾನಸಿಕ ಚಿಂತನೆಯ ನಮ್ಮನ್ನೇ ನಾವು ಅನೇಕ ಬಾರಿ ಕೆಲವೊಂದು ದುರಭ್ಯಾಸಗಳಿಂದ ಬಂಧಿತಗೊಳಿಸಿದ್ದೇವೆ. ಇದನ್ನು ನಾವು ಬ್ಲಾಕ್ ಅಂತ ಹೇಳ್ತೇವೆ, ಒಂದು ತಡೆ. ನಾವು ದೇವರ ಮಕ್ಕಳಾಗುವಲ್ಲಿ ಅದೊಂದು ತಡೆಗೋಡೆಯಾಗಿ ನಿಂತಿದೆ. ಆದರೆ ದೇವರ ಮಕ್ಕಳಾದಾಗ ಈ ತಡೆಗೋಡೆ ನಾಶವಾಗುತ್ತದೆ ಮತ್ತು ಇದು ಸಾಧ್ಯ ಪವಿತ್ರಾತ್ಮರಿಂದ ಎಂಬುದಾಗಿ ರೋಮನರಿಗೆ ಬರೆದ ಪತ್ರದಲ್ಲಿ ಸಂತ ಪೌಲರು ಹೇಳುತ್ತಾರೆ. ಮತ್ತೆ ಇದೇ ಆತ್ಮ ದೇವರನ್ನು ತಂದೆ ಎಂದು ಕರೆಯುವ ಭಾಗ್ಯ ಯಾವಾಗ ನಾವು ಪವಿತ್ರ ಆತ್ಮನಿಂದ ಕೂಡುತ್ತೇವೆ, ಆಗ ನಾವು ಅಪ್ಪ ತಂದೆ ಎಂದು ಕರೆಯುವ ಆ ಆಲೋಚನೆಯೇ ಬೇರೆ, ಆ ಒಂದು ಚಿಂತನೆಯೇ ಬೇರೆ ಆಗಿರುತ್ತದೆ. ಅಲ್ಲಿ ನಾವು ನಿಜವಾಗಿ ಅದನ್ನು ಅನುಭವಿಸಿ ನಾವು ಹೇಳುತ್ತೇವೆ. ಅದೇ ಹಾಗೆ ನಾವು ದೇವ ಸ್ವರ್ಗ ಸಾಮ್ರಾಜ್ಯದ ಬಾಧ್ಯಸ್ಥರಾಗ್ತೇವೆ. ದೇವರ ಮಕ್ಕಳಾಗುವುದರಿಂದ ಏನು ಪ್ರಯೋಜನ ಎಂಬುದಕ್ಕೆ ಸಂತ ಪೌಲರು ಇವು ಈ ವಾಚನದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ನಾವು ದೇವರ ಮಕ್ಕಳಾಗುತ್ತೇವೆ ಮತ್ತು ದೇವರ ಮಕ್ಕಳಾಗಿ ಅವರಿಗೆ ಸಾಕ್ಷಿಯಾಗುತ್ತೇವೆ ಮತ್ತು ಹಕ್ಕು ಬಾಧ್ಯಸ್ಥರಾಗುತ್ತೇವೆ. ಯಾಕೆಂದರೆ ಮಕ್ಕಳಿಗೆ ಹಕ್ಕುಂಟು ತಂದೆಯ ಆಸ್ತಿಯಲ್ಲಿ. ತಂದೆಯ ಆಸ್ತಿ ಯಾವುದು? ನಮಗೆ ಕ್ರೈಸ್ತರಿಗೆ ನಮ್ಮ ತಂದೆಯ ಆಸ್ತಿ ಯಾವುದು? ಆ ತಂದೆಯ ಆಸ್ತಿ ಸ್ವರ್ಗ ಸಾಮ್ರಾಜ್ಯ ಅಥವಾ ದೇವರ ಸೌಭಾಗ್ಯದ ಬಾಧ್ಯಸ್ಥರು. ಸ್ವರ್ಗ ಸಾಮ್ರಾಜ್ಯ ನಮ್ಮ ಆಸ್ತಿ, ಈ ಭೂಲೋಕದಲ್ಲಿರುವ ಆಸ್ತಿ ಪಾಸ್ತಿ ಅಲ್ಲ, ಅದು ನಮ್ಮ ಆಸ್ತಿ ಅಲ್ಲ. ಅದನ್ನು ನಾವು ಒಂದು ದಿವಸ ಬಿಟ್ಟು ಹೋಗಬೇಕು, ಅದು ಯಾರಿಗೋ ಹೋಗ್ತದೆ, ಅದನ್ನು ನಾವು ಸಂಪೂರ್ಣವಾಗಿ ಅನುಭವಿಸಲು ಸಾಧ್ಯವಿಲ್ಲ. ಆದರೆ ನಮ್ಮ ಆಸ್ತಿಗೆ ನಮ್ಮ ನಿಜವಾದ ಆಸ್ತಿ ದೇವರ ಮಕ್ಕಳಾಗಿ ಸ್ವರ್ಗ ಸಾಮ್ರಾಜ್ಯ, ಅದರ ಬಾಧ್ಯಸ್ಥರು ನಾವಾಗುತ್ತೇವೆ. ಕ್ರಿಸ್ತರೊಡನೆ ಅವನ ಅವರ ಯಾತನೆಯಲ್ಲಿಯೂ ನಾವು ಪಾಲುದಾರರು, ಅವರ ಮಹಿಮೆಯಲ್ಲಿಯೂ ನಾವು ಪಾಲುದಾರರು. ಕ್ರಿಸ್ತ ಯೇಸು ಏನು ಅನುಭವಿಸಿದ್ರು ಅದೆಲ್ಲ ನಾವು ಕೂಡ ಅನುಭವಿಸ್ತೇವೆ. ಏಕೆಂದರೆ ಕ್ರಿಸ್ತ ಯೇಸು ದೇವರ ಪುತ್ರರಾಗಿ, ದೇವರ ಮಗುವಾಗಿ, ದೇವರ ಮಕ್ಕಳಾಗಿ ಅವರು ಅನುಭವಿಸಿದರು, ಅದು ಕೂಡ ನಮ್ಮದಾಗುತ್ತದೆ. ಅಂದರೆ ಅವರು ಕ್ರಿಸ್ತನ ಯಾತನೆಯಲ್ಲಿ, ಅವರು ಕ್ರಿಸ್ತ ಯಾತನೆಯಲ್ಲಿ ಪಾಲ್ಗೊಂಡರು ಮತ್ತು ದೇವರ ಮಹಿಮೆಯಲ್ಲಿ ಪಾಲ್ಗೊಂಡರು, ಅದು ಪುನರುತ್ಥಾನ. ಹಾಗೆಯೇ ಈ ಭೂಲೋಕದಲ್ಲಿ ಕೆಲವೊಮ್ಮೆ ಕಷ್ಟ, ಸಂಕಷ್ಟಗಳು, ಶಿಲುಬೆಗಳು ಬರುತ್ತವೆ, ಅದರಲ್ಲಿ ನಾವು ಭಾಗ್ಯಸ್ಥರು ಆಗಿದ್ದೇವೆ. ಈ ಭೂಲೋಕದ ಜೀವನ ಅನೇಕ ಕಷ್ಟ, ತಡೆಗೋಡೆಗಳಿಂದ ಮತ್ತು ಸಂಕಷ್ಟಗಳಿಂದ ಕೂಡಿದೆ. ಆದರೆ ದೇವರ ಮಹಿಮೆ ನಮಗೆ ಕಾದಿದೆ. ಆದ ದೇವರ ಮಹಿಮೆ ದೇವರ ಮಕ್ಕಳ ಹಕ್ಕು ಮತ್ತು ಅವರ ಆಸ್ತಿಯಾಗಿದೆ. ಆ ಆಸ್ತಿಗೆ ನಾವು ತವಕ ಪಡೋಣ, ಆ ಆಸ್ತಿಗೆ ನಾವು ಆಶಿ ಆಶಿಸೋಣ. ನಾವು ಜುಬಿಲಿ ವರ್ಷದಲ್ಲಿದ್ದೇವೆ. ಈ ಜುಬಿಲಿ ವರ್ಷದ ಸಂದೇಶ ಆಗಿದೆ ಆ ಭರವಸೆಯ ಯಾತ್ರಿಕರು. ಭರವಸೆಯ ಯಾತ್ರಿಕರು ಭರವಸೆಯ ಯಾತ್ರಿಕರೆಂದ್ರೆ ಏನು? ದೇವರಿಗೆ ತವಕ ಪಡುವ ಯಾತ್ರಿಕರು. ಈ ಭೂಲೋಕದ ಜೀವನ ನಮ್ಮ ನಿಜವಾದ ಭರವಸೆ ದೇವರಲ್ಲಿ, ದೇವರ ಸಾಮ್ರಾಜ್ಯದಲ್ಲಿ. ಆ ಸಾಮ್ರಾಜ್ಯಕ್ಕೆ ತವಕ ಪಡುವುದೇ ನಿಜವಾದ ಭರವಸೆಯ ಯಾತ್ರೆ. ಈ ಭೂಲೋಕದಲ್ಲಿ ಅನೇಕ ಭರವಸೆಗಳು ಈ ಭೂಲೋಕದಿಂದ ಬರುತ್ತವೆ, ಆದರೆ ಅದು ಯಾವುದು ಶಾಶ್ವತವಲ್ಲ. ಅದು ಶಾಶ್ವತ ಒಬ್ಬರೇ ದೇವರು. ಅದಕ್ಕಾಗಿ, ಅವರಿಗಾಗಿ ಮತ್ತು ಅದಕ್ಕಾಗಿ ತವಕ ಪಡುವುದೇ ಭರವಸೆಯ ಯಾತ್ರಿಕನ ನಿಜವಾದ ಕರ್ತವ್ಯ. ಪ್ರಿಯರೇ, ನಮ್ಮ ಕಣ್ಣುಗಳನ್ನು ಮುಚ್ಚೋಣ, ನಮ್ಮ ಹೃದಯಗಳನ್ನು ದೇವರಿಗೆ ತೆರೆದಿಡೋಣ. ತಂದೆಯಾದ ದೇವರೇ, ನಿಮ್ಮನ್ನು ಅಪ್ಪ ಪಿತನೇ ಎಂದು ಕರೆಯುವ ಭಾಗ್ಯ ಆ ಪವಿತ್ರಾತ್ಮನು ನಮಗೆ ನೀಡಿದ್ದಾರೆ. ದೇವರ ಮಕ್ಕಳಾಗುವ ಭಾಗ್ಯವನ್ನು ನಮಗೆ ನೀಡಿದ್ದಾರೆ. ನಿಮ್ಮ ಮಗುವಾಗಿ ಈ ಭೂಲೋಕದಲ್ಲಿ ಜೀವಿಸುವಾಗ ನಿಮ್ಮ ಚಿತ್ತದ ಪ್ರಕಾರ ಜೀವಿಸಲು ನಾವು ಈ ಲೋಕದ ಆಶಾಪಾಶಗಳಿಗೆ ಬಲಿಯಾಗದೆ, ಗುಲಾಮರಾಗದೆ, ಈ ಶಾರೀರಿಕ ಸ್ವಭಾವದ ಹಂಗಿನಲ್ಲಿರದೆ ಸ್ವತಂತ್ರ ಮಕ್ಕಳಾಗಿ ಜೀವಿಸುವ ಭಾಗ್ಯವನ್ನು ನಮಗೆ ದಯಪಾಲಿಸಿರಿ. ಆಮೇನ್.
ಪ್ರಿಯರೇ, ಕಾರ್ಮೆಲ್ ಧ್ಯಾನ ದೈನಂದಿನ ವಾಚನಗಳ ಮೇಲಿನ ಧ್ಯಾನ ಇದು ಕಾರ್ಮೆಲ್ ಗುರುಗಳ ಕೊಡುಗೆಯಾಗಿದೆ. ಇಂದಿನ ಈ ಧ್ಯಾನವನ್ನು ನಿಮಗೆ ನೀಡಿದ್ದಾರೆ ವಂದನೆ ಸ್ವಾಮಿ ವಿಜಯ್ ಡಿಕಾಸ್ಟಾ. ವಂದನೆಗಳು. ಆಮೇನ್.